ಇವತ್ತಿನ ದಿನ ಆಗಸ್ಟ್ 15. ಇವತ್ತಿನ ದಿನ ಆಗಸ್ಟ್ 15. ಆಗಸ್ಟ್ 15 ಅಂದ್ರೆ ಆಗಸ್ಟ್ 15.
ಮುಂದಕ್ಕೆ ಹೋಗಪ್ಪ.
ಅರ್ಥ ಆಯ್ತು, ಅರ್ಥ ಆಯ್ತು. ಈ ಆಗಸ್ಟ್ 15 ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಗೊತ್ತಿರೋ ವಿಷಯನ ಮತ್ತೆ ಮತ್ತೆ ಹೇಳೋದು, ಹೇಳುವಂತ ಒತ್ತಾಯ ಮಾಡೋದು, ಈ ಎರಡು ಮುಟ್ಟಾಳ್ತನ ಅಂತ ಹೇಳ್ತಾ ನಾನು ಈ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ನಮಸ್ಕಾರ.
ಬರೀ ಇಂಥದೆಯ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ. ಅಪ್ಪ ಅಮ್ಮ ಯಾರು ಇಲ್ಲ ಇಲ್ಲಿ, ನನಗೆ ನಾನೇ ಎಲ್ಲ.
ಜಯಸಿಂಹ ತನಗೆ ಎಷ್ಟು ಅವಮಾನಗಳು ಸಹಿಸ್ಕೊತಾನೆ, ಆದ್ರೆ ಒಂದೆಣ್ಣಿಗೆ ಅವಮಾನಗಳ ಸಹಿಸಲ್ಲ. ಸಿಂಹ ಜಯಸಿಂಹ ಹೇಳದನೆ ಮಾಡೋದು, ಮಾಡಿದನೆ ಹೇಳೋದು. ಕೆಳಗೆಲ್ಸು ಕಾಲು ನೋಯ್ತೈತೆ.
ಹೇಳ್ರಪ್ಪ.
ಬೈಬ್ಯಾಡ್ರಪ್ಪ, ಬೈಬ್ಯಾಡ್ರಪ್ಪ, ಎಕ್ಸಾಮ್.
ನನ್ನ ಮಮ್ಮಿ.
ಸಬರ್ ಕರೋ. ಬಂದ್ರ ಮನೆ ಸೇರ್ಕೊಂಡು ಏನ್ ಮಾಡ್ತೀರ? ಅಪ್ಪ ಅಮ್ಮನಿಗೆ ಎರಡು ತುತ್ತು ಅನ್ನ ಹಾಕೋಣ ಬಂದ್ರ. ಬಂದ್ರ ಬಂದ್ರ.
Congratulations, brother. Congratulations. ಅಬ್ಬಬ್ಬಬ್ಬಬ್ಬ, ಲಾಟ್ರಿ ಏನ್ ಸರ್ ಇದು? Dance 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 dance.
ಬನ್ನಿ ಬನ್ನಿ ಗೆಳೆಯರೇ, ಬನ್ನಿ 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 ಗೆಳೆಯರೇ, ಬನ್ನಿ ಬನ್ನಿ.
ನೀನ ಶಕುಂತಲ.
रुको जरा, सबर करो.
ಮೇಡಮ್, ನಿಮ್ಮ ಹೆಸರೇನು? ಸಂಗೀತ. ನಿಮ್ಗೆ ಇಷ್ಟವಾದ ಹಾಡು ಸ್ವಲ್ಪ ಹಾಡ್ತೀರಾ? ಅಯ್ಯೋ, ನಂಗೆ ಹಾಡೋಕೆಲ್ಲ ಬರಲ್ಲ.
ಎಲ್ಲ ಬರೀ ಸುಳ್ಳು, ತುಂಬಾ ಚೆನ್ನಾಗಿ ಆಡ್ತಾರೆ. ಮೊನ್ನೆ ಆಡೋಣ ಅದನ್ನ ಹಾಡಿ.
ಇಲ್ಲ, ಅಲ್ಪ ಹಾಡಿ ಮೇಡಮ್.
ಹಾಡಿ, ಪರವಾಗಿಲ್ಲ.
ಎಷ್ಟು ಬರುತ್ತೋ ಅಷ್ಟು ಹಾಡಿ, ಪರವಾಗಿಲ್ಲ.
ಹೋಗುಮ ಹೋಗುಮ, ಲಾಂಗು ಡ್ರೈವ್ ಹೋಗುಮ, ಮಾಡುಮ ಮಾಡುಮ, ಕೆನ್ನೆ ಪಾರ್ಟಿ ಮಾಡುಮ, ಎಲ್ಲಿ ಮಾಡುಮ, ಎಲ್ಲಿ ಮಾಡುಮ, ಎಲ್ಲಿ ಮಾಡುಮ, ಎಲ್ಲಿ ಮಾಡುಮ? ಹುಬ್ಬಳ್ಳಿಯಲ್ಲಿ, ಬಳ್ಳಾರಿಗೆ ಹೋಗುಮ, ಮಂಡ್ಯದಲ್ಲಿ ಮಾಡುಮ, ಎಡಮುರಿಲಿ ಬಲಮುರಿಲಿ, ಎಲ್ಲಿ ಹೋಗುಮ, ಇನ್ನೆಲ್ಲಿ ಹೋಗುಮ, ಎಲ್ಲಿ ಹೋಗುಮ, ಇನ್ನೆಲ್ಲಿ ಹೋಗುಮ? ಮೈಸೂರು ಬೆಟ್ಟದಲ್ಲಿ ಸೀರಿಯಲ್ ಸೆಟ್ಟು ಬೆಳಕಲ್ಲಿ ಸೂಪರ್ ಕಲ. ಆದ್ರೆ ಎಣ್ಣೆ ನಮ್ದು, ಊಟ ನಿಮ್ದು, ಇಲ್ಲ ಊಟ ನಮ್ದು, ಎಣ್ಣೆ ನಿಮ್ದು, ಎಣ್ಣೆ ನಮ್ದು, ಊಟ ನಿಮ್ದು, ಇಲ್ಲ ಊಟ ನಮ್ದು, ಎಣ್ಣೆ ನಿಮ್ದು.
रुको जरा, सबर करो.
ನನ್ನ ಮೇಲೆ ಆಣೆ ಇಟ್ಟು.
Put it on and make him wanna marry me. Put it on and make him wanna marry me. Put it on and make him wanna marry me.
ಬರೀ ಇಂಥದೆಲ್ಲ.
ಇಂದಿರನ ಊರಿನವರೇ.
ಕುಚಿಕು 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 ಕುಚಿಕು, ನೀನು ಚಡ್ಡಿ ತೋರಿಸ್ತಿ ಕಣ ಕುಚಿಕು, ಜೀವಕ್ಕಿನ್ನ ಜಾಸ್ತಿ ಕಣ ಕುಚಿಕು. ಓ ಗೆಳೆಯ, ಜೀವದ ಗೆಳೆಯ, ನಿಂಗೆ ಶಾನೆ ಕೋಪ ಕಣೋ, ವಾಪಸ್ಸು ಒಂದು ಕೈ ಪ್ರೀತಿ ಜಾಸ್ತಿ ಕಣೋ.
ಅಣ್ಣ, ಸ್ವಲ್ಪ ಬಿಸಿ ಮುಚ್ಚೋಣ.
Exclusive DJ Sai Ganesh.